ಹಲೋ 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 ನಾ ಅದರಿಂದ ಮಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡುದ್ರಿ ಸಾಹೇಬ್ರ ಹಾ ಹೇಳ್ರಿ ನಾ ಎರ್ಡ್ ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕ ನಮ್ ಸಾವ್ಕಾರ ಹಿಂಗ ದುಬದಾಗ್ ಹಾಕ್ಲ ಚಾಕುರಿ ಆ ಎರಡ್ ದಿವಸದಿಂದ ಹಿಂಗ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು ಏನ ಈ ನಮೂನಿ ನಮ್ಮ ಸಾವ್ಕಾರ ಮೋಸ ಮಾಡಿರಿ ಸಾಹೇಬ್ರ ನಾ ಮತ್ತ್ ನೀವೇ ಮಾಡ್ರಿ ಸಾಹೇಬ್ರ ಯಾರು ನೀ ಮಲ್ಲಿಕ್ ನದಾಪತ್ ಹೇಳಿಲ್ರಿ ಸಾಹೇಬ್ರ ಹಾ ನಿನ್ನ ಸಂಬಂಧ ಇಲ್ಲ ನಮ್ಮ ಸಾವ್ಕಾರದ ಏನ್ ಎಷ್ಟ ಆಗೈತಿ ಕೊಡ್ತೇನ್ರಿ ಸಾಹೇಬ್ರ ಏನ ಐತಿ ಏನ್ ಅವ್ರಿಗೆ ನಕ ಎತ್ಕೊಂಡ್ ತಿರ್ಗಾಡದಾಗ ಮಾಡಿಟ್ರಿ ಸಾಹೇಬ್ರ ನೀವು ಯಾಕ ಮಾಡಿ ನೀವು ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ದು ಮುದು ಬಾಯ್ಲಿ ಇಲ್ಲ ಅದ್ರ ನಾ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗೆ ಬರ್ಲಿಲ್ಲ ಅಲ್ಲಿ ಬರ್ಲಿ ಅತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವೊಂದ್ ಸರ್ ಚಲೋ ತಗ ಮಾತಾಡತಿರು ಸಾಹೇಬ್ರ ನೀವು ನಮ್ಮ ಸಾವುಕಾರ ಯಾಕ ನೀವು ಹಿಂಗ್ ಧೋಕ ಮಾಡ್ರಿ ನೀವು ನಾಯಕ್ ಮಾಡಿ ನೀವು ನಾಯನ್ ಮಾಡಿ ನಿನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದೇ ಭಾಷೆದಾಗ ನಮ್ಗೂ ನಮ್ಮ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತೆ ಅದ ಹಾಡ ಮಾಡ್ರಿ ನೀವು